ನಮಸ್ಕಾರ ಸ್ನೇಹಿತರೆ, digital YUGA ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದಕ್ಷಿಣ ಏಷ್ಯಾದ ರಾಜಕೀಯದಲ್ಲಿ ಒಂದು ದೊಡ್ಡ ಭೂಕಂಪ ಆಗ್ಬೇಕಿತ್ತು, ಆದ್ರೆ ಅದು ಸುಮ್ಮನೆ ಸಣ್ಣ ನಡುಕ ಕೂಡ ಇಲ್ಲದೆ ಫ್ಲಾಪ್ ಆಗಿದೆ. ಹೌದು, ನೀವು ಕೇಳ್ತಾ ಇರೋದು ನಿಜ. ನಮ್ಮ ನೆರೆಹೊರೆಯಲ್ಲಿ ಅಂದ್ರೆ ಭಾರತದ ಮೂಗಿನ ಕೆಳಗೆ ಒಂದು ದೊಡ್ಡ ಸಂಚು ನಡೀತಾಗಿತ್ತು. ಚೀನಾ, ಪಾಕಿಸ್ತಾನ ಮತ್ತು ಇತ್ತೀಚೆಗೆ ಸೇರ್ಕೊಂಡ ಬಾಂಗ್ಲಾದೇಶ, ಈ ಮೂರು ದೇಶಗಳು ಸೇರ್ಕೊಂಡು ಒಂದು ಹೊಸ ಗ್ಯಾಂಗ್ ಅನ್ನ ಕಟ್ಟೋಕೆ ಪ್ಲಾನ್ ಮಾಡಿದ್ವು. ಇದರ ಹೆಸರೇನ್ ಗೊತ್ತಾ? ಅದರ ಹೆಸರೇ ಸಾರ್ಕ್ ಮೈನಸ್ ಇಂಡಿಯಾ ಅಂತ. ಅಂದ್ರೆ ಭಾರತವಿಲ್ಲದ ದಕ್ಷಿಣ ಏಷ್ಯಾ. ಆದ್ರೆ ಸೀನ್ ಏನಾಗಿದೆ ಅಂದ್ರೆ ಈ ಪ್ಲಾನ್ ಶುರುವಾಗೋಕ್ಕೂ ಮುಂಚೆಗೆ ಟುಸ್ ಪಟಾಕಿ ಆಗಿದೆ. ಯಾಕೆ? ಯಾಕಂದ್ರೆ ಈ ಪ್ರದೇಶದ ಉಳಿದ ಯಾವ ದೇಶಗಳು ಭಾರತವನ್ನ ಎದುರು ಹಾಕೊಳ್ಳೋಕೆ ತಯಾರಿರ್ಲಿಲ್ಲ. ಮಾಲ್ಡೀವ್ಸ್ ಇರ್ಲಿ, ನೇಪಾಳನೇ ಇರ್ಲಿ ಅಥವಾ ಶ್ರೀಲಂಕಾನೇ ಇರ್ಲಿ, ಎಲ್ರೂ ನಮ್ಮನ್ನ ಬಿಟ್ಟು ಬಿಡಿ ಬಾಸ್, ನಾವು ಭಾರತದ ತಂಟೆಗೆ ಬರಲ್ಲ ಅಂತ ಕೈ ಎತ್ತಿಬಿಟ್ಟಿದ್ದಾರೆ. ಹಾಗಾದ್ರೆ ಏನಿದು ಚೀನಾದ ಮಾಸ್ಟರ್ ಪ್ಲಾನ್? ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಯಾಕೆ ಹೀಗೆ ಆಡ್ತಾಗಿದ್ದಾರೆ ಮತ್ತು ಅಂತಿಮವಾಗಿ ಈ ಆಕ್ಸಿಸ್ ಹೇಗೆ ಮುಖಭಂಗವನ್ನ ಅನುಭವಿಸ್ತು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಈ ಕಂಪ್ಲೀಟ್ ಇನ್ಸೈಡ್ ಸ್ಟೋರಿಯನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡೋದ್ರ ಮೂಲಕ ನೀವು ನಮಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕತೆ ಶುರು ಮಾಡೋಕ್ಕೂ ಮುಂಚೆ ಒಂದು ಸಿಂಪಲ್ ಲಾಜಿಕ್ ಅನ್ನ ನೋಡೋಣ. ಚೀನಾ ಕಳೆದ ಎಷ್ಟೋ ವರ್ಷಗಳಿಂದ ಭಾರತದ ನೆರೆಹೊರೆಯಲ್ಲಿ ಅಂದ್ರೆ ನಮ್ಮ ಇಂಡಿಯನ್ ಸಬ್ ಕಾಂಟಿನೆಂಟ್ ಅಲ್ಲಿ ತನ್ನ ಕಾಲೂರುವ ಪ್ರಯತ್ನವನ್ನ ಮಾಡ್ತಾನಾಗಿದೆ. ಭಾರತದ ಪ್ರಾಬಲ್ಯವನ್ನ ಕಡಿಮೆ ಮಾಡೋದು ಚೀನಾದ ಏಕೈಕ ಗುರಿ. ಈಗ ಚೀನಾ ಮತ್ತು ಪಾಕಿಸ್ತಾನದ ವಿಷಯಕ್ಕೆ ಬರೋಣ. ಅಲ್ರಿ, ಪಾಕಿಸ್ತಾನದ ಹತ್ರ ಏನಿದೆ ಅಂತ ಚೀನಾ ಅವರಿಗೆ ಅಷ್ಟೊಂದು ಬೆಲೆ ಕೊಡುತ್ತೆ? ಸ್ವಲ್ಪ ಯೋಚನೆ ಮಾಡಿ. ಪಾಕಿಸ್ತಾನದ ಹತ್ರ ಸ್ಟ್ರಾಂಗ್ ಆದ ಎಕನಾಮಿ ಇದೆಯಾ? ಇಲ್ಲ. ಹೋಗ್ಲಿ, ಯಾವ್ದಾದ್ರು ಒಳ್ಳೆ ಟೆಕ್ನಾಲಜಿ ಇದೆಯಾ? ಹ್ಮ್ ಹ್ಮ್ ಅದೂ ಇಲ್ಲ. ಎಕ್ಸ್ಪೋರ್ಟ್ ಮಾಡಕ್ಕೆ ಅವರ ಹತ್ರ ಇರೋದು ಕತ್ತೆಗಳು ಬಿಟ್ರೆ ಬೇರೇನೂ ಇಲ್ಲ. ಹೌದು, ಇದು ತಮಾಷೆಗೆಲ್ಲ ರಿಯಾಲಿಟಿ. ಆದ್ರೂ ಕೂಡ ಚೀನಾ ಪಾಕಿಸ್ತಾನವನ್ನ ಯಾಕೆ ತಲೆ ಮೇಲೆ ಹೊತ್ಕೊಂಡು ಮೆರೆಸುತ್ತೆ? ಕಾರಣ ತುಂಬಾನೇ ಸಿಂಪಲ್ ಆಗಿದೆ. ಭಾರತವನ್ನ ಕಟ್ಟಿ ಹಾಕಲು ಚೀನಾಕ್ಕೆ ಒಬ್ಬ ಚೇಲ ಬೇಕು. ಭಾರತದ ಪ್ರಾಬಲ್ಯವನ್ನ ಕಡಿಮೆ ಮಾಡಿ ಭಾರತದ ಬದಲಿಗೆ ಚೀನಾವೇ ಇಲ್ಲಿನ ಬಾಸ್ ಅಂತ ತೋರಿಸಿಕೊಳ್ಳೋಕೆ ಪಾಕಿಸ್ತಾನ ಒಂದು ದಾಳ ಅಷ್ಟೇ. ಈಗ ಈ ಕತೆಗೆ ಒಂದು ಹೊಸ ಟ್ವಿಸ್ಟ್ ಸಿಕ್ಕಿರೋದು ಬಾಂಗ್ಲಾದೇಶದಿಂದ. ಯಾವಾಗ ಬಾಂಗ್ಲಾದೇಶದಲ್ಲಿ ರಾಜಕೀಯ ಬದಲಾವಣೆಯಾಯ್ತೋ, ಯಾವಾಗ ಶೇಖ್ ಹಸೀನಾ ಹೋಗಿ ಯೂನಿಸ್ ಸರ್ಕಾರ ಬಂತೋ, ಅಲ್ಲಿಂದ ಬಾಂಗ್ಲಾದೇಶ ಕೂಡ ಒಂಥರ ಚೋಟಾ ಪಾಕಿಸ್ತಾನದ ತರಹ ಆಡೋಕೆ ಶುರು ಮಾಡಿದೆ. ಇತ್ತೀಚೆಗೆ ಚೀನಾ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಸೇರ್ಕೊಂಡು ಒಂದು ಟ್ರೈಲ್ಯಾಟ್ರಲ್ ಕೋ ಆಪರೇಷನ್ ಅಂದ್ರೆ ಮೂರು ದೇಶಗಳ ಒಕ್ಕೂಟವನ್ನ ಶುರು ಮಾಡಿದ್ವು. ಇವರ ಪ್ಲಾನ್ ಏನಿತ್ತು ಗೊತ್ತಾ? ಈ ಗುಂಪನ್ನ ದೊಡ್ಡದು ಮಾಡೋದು, ದಕ್ಷಿಣ ಏಷ್ಯಾದ ನೇಪಾಳ, ಭೂತಾನ್, ಮಾಲ್ಡೀವ್, ಶ್ರೀಲಂಕಾ ಹೀಗೆ ಎಲ್ಲರನ್ನ ಸೇರಿಸ್ಕೊಂಡು ಒಂದು ಹೊಸ ಗ್ರೂಪ್ ಮಾಡ್ಕೊಳ್ಳೋದು. ಆದ್ರೆ ಕಂಡೀಷನ್ ಒಂದೇ, ಅದರಲ್ಲಿ ಭಾರತ ಮಾತ್ರ ಇರಬಾರ್ದು. ಆದ್ರೆ ಮಜಾ ಏನಪ್ಪಾ ಅಂದ್ರೆ ಇವರೇನೋ ಇನ್ವಿಟೇಷನ್ ಅನ್ನ ಕೊಟ್ಬಿಟ್ರು, ಆದ್ರೆ ಉಳಿದ ಯಾವ ದೇಶಗಳು ಇವ್ರ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ವಂತೆ. ಭೂತಾನ್ ಇರ್ಲಿ, ನೇಪಾಳ ಇರ್ಲಿ ಅಥವಾ ಇತ್ತೀಚೆಗೆ ಚೀನಾ ಕಡೆ ವಾಲಿದ್ದ ಮಾಲ್ಡೀವ್ಸೇ ಆಗಿರ್ಲಿ, ಯಾರು ಕೂಡ ಈ ಸಾರ್ಕ್ ಮೈನಸ್ ಇಂಡಿಯಾ ಐಡಿಯಾಗೆ ಒಪ್ಪಿಗೆಯನ್ನ ಕೊಡ್ತಾನೆ ಇಲ್ಲ. ಯಾಕೆ? ಯಾಕಂದ್ರೆ ಅವರಿಗೆ ಕ್ಲಿಯರ್ ಆಗಿ ಗೊತ್ತು, ಒಂದ್ ವೇಳೆ ಹೀಗ್ ಮಾಡಿದ್ರೆ ಭಾರತದ ತಿರುಗೇಟು ಹೇಗಿರುತ್ತೆ ಅಂತ. ಇತಿಹಾಸದಲ್ಲಿ ಒಂದಲ್ಲ ಒಂದು ಬಾರಿ ಭಾರತದ ಕೆಂಗಣ್ಣಿಗೆ ಗುರಿಯಾಗಿ ಇವರೆಲ್ಲ ಕೈ ಸುಟ್ಕೊಂಡಿದ್ದವ್ರೆ. ಹಾಗಾಗಿ ಜಾಸ್ತಿ ಹಿಂದಕ್ಕೇನು ಹೋಗೋದು ಬೇಡ. ಇತ್ತೀಚಿನ ಉದಾಹರಣೆಗಳನ್ನ ನೋಡೋದಾದ್ರೆ ಶ್ರೀಲಂಕಾ ಚೀನಾದ ಹಿಂದೋಯ್ತು, ಕೊನೆಗೆ ದಿವಾಳಿಯಾಯ್ತು. ಮಾಲ್ಡೀವ್ಸ್ ಇಂಡಿಯಾ ಔಟ್ ಅಂತ ಕೂಗ್ತು. ಈಗ ಪ್ರವಾಸೋದ್ಯಮ ಬಿದ್ದು ಹೋಗಿ ಭಾರತದ ಕಾಲು ಹಿಡಿಯುವ ಪರಿಸ್ಥಿತಿ ಬಂತು. ಕಷ್ಟದ ಸಮಯದಲ್ಲಿ ಭಾರತವೇ ಮೊದಲು ಓಡಿ ಬರೋದು ಅನ್ನೋ ಸತ್ಯ ಇವರೆಲ್ಲರಿಗೂ ಈಗ ಅರ್ಥವಾಗಿದೆ. ಹಾಗಾಗಿಯೇ ಚೀನಾ ಎಷ್ಟೇ ಆಮಿಷವನ್ನ ಒಡ್ಡಿದ್ರೋ, ಎಷ್ಟೇ ಪ್ರೆಷರ್ ಅನ್ನ ಹಾಕಿದ್ರೋ ಈ ದೇಶಗಳು ಭಾರತವನ್ನ ಬಿಟ್ಟು ಚೀನಾ ಪಾಕ್ ಜೊತೆ ಹೋಗೋಕೆ ರೆಡಿ ಇಲ್ಲ. ಅಲ್ ಜಜೀರಾದಂತಹ ಅಂತಾರಾಷ್ಟ್ರೀಯ ಮಾಧ್ಯಮಗಳೇ ಇದರ ಬಗ್ಗೆ ವರದಿಯನ್ನು ಮಾಡಿವೆ. ಪಾಕ್ ಮತ್ತು ಚೀನಾ ಸೇರಿ ಕಟ್ಟಲು ಹೊರಟಿದ್ದ ಹೊಸ ಬ್ಲಾಕ್ ಅಡಿಪಾಯ ಹಾಕುವ ಮೊದಲೇ ಕುಸಿದು ಬಿದ್ದಿದೆ. ಸ್ನೇಹಿತರೆ, ಇದಲ್ಲದೆ ದಕ್ಷಿಣ ಏಷ್ಯಾದ ಪ್ರಾದೇಶಿಕ ಸಹಕಾರ ಒಕ್ಕೂಟ ಸಾರ್ಕ್ನ ಬಗ್ಗೆ ನಿಮಗೆಲ್ಲ ಗೊತ್ತಾಗಿದೆ. ಇದರಲ್ಲಿ ಭಾರತವೇ ದೊಡ್ಡಣ್ಣ. ಭಾರತ ಇಲ್ಲದೆ ಸಾರ್ಕ್ ದೇಶಗಳಿಗೆ ಉಸಿರಾಡೋದು ಸಹ ಕಷ್ಟವಾಗತ್ತೆ. ಯಾಕಂದ್ರೆ ನೇಪಾಳ, ಭೂತಾನ್, ಬಾಂಗ್ಲಾದೇಶ ಒಂದಕ್ಕೊಂದು ಕನೆಕ್ಟ್ ಆಗಿರೋದೇ ಭಾರತದ ಭೂಮಿಯ ಮೂಲಕ. ಹೀಗಿರುವಾಗ ಚೀನಾ ಒಂದು ಹಗಲುಗನಸನ್ನ ಕಾಣ್ತಾಗಿದೆ. ಭಾರತವನ್ನ ಹೊರಗಿಟ್ಟು ಒಂದು ಗ್ರೂಪ್ ಅನ್ನ ಮಾಡಿದ್ರೆ ಭಾರತವನ್ನ ಒಂಟಿ ಮಾಡಬಹುದು, ಬ್ಲಾಕ್ಸ್ ಅನ್ನ ಮಾಡಬಹುದು ಅಂತ. ಚೀನಾಕ್ಕೆ ಪ್ರಪಂಚಕ್ಕೆ ತಾನೇ ದೊಡ್ಡಣ್ಣ ಆಗ್ಬೇಕು ಅನ್ನೋ ಆಸೆಗಿದೆ. ಅಷ್ಟೇಗಿಲ್ಲ, ಭಾರತ ಏಷ್ಯಾದ ಸೂಪರ್ ಪವರ್ ಆಗೋದು ಬೇಕಿಲ್ಲ. ಭಾರತ ಬರೀ ದಕ್ಷಿಣ ಏಷ್ಯಾದಲ್ಲಿ ಕಿತ್ತಾಡ್ಕೊಂಡು ಅಲ್ಲೇ ಬಿದ್ದಿರ್ಬೇಕು ಅನ್ನೋದು ಚೀನಾದ ಕುತಂತ್ರ. ಇದಕ್ಕಾಗಿಯೇ ಸಾರ್ಕ್ ಮೈನಸ್ ಇಂಡಿಯಾ ಅನ್ನೋ ಐಡಿಯಾವನ್ನ ಹುಟ್ಟಿ ಹಾಕಿದ್ದು. ಇದರಲ್ಲಿ ಪಾಕಿಸ್ತಾನ ಚೀನಾದ ಪಾಲಿನ ಒಂದು ದಾಳವಿದ್ದಂತಷ್ಟೇ. ಬಾಂಗ್ಲಾದೇಶ ಈಗ ಹೊಸದಾಗಿ ಸೇರ್ಕೊಂಡಿದೆ. ಸ್ನೇಹಿತರೆ, ಇತ್ತೀಚೆಗೆ ಇಸ್ಲಾಮಾಬಾದ್ನಲ್ಲಿ ಒಂದು ಕಾನ್ಕ್ಲೇವ್ ನಡೀತು. ಅಲ್ಲಿ ಪಾಕಿಸ್ತಾನದ ಉಪ ಪ್ರಧಾನಿ ಇಶಾಕ್ ದಾರ್ ಒಂದು ಮಾತನ್ನ ಹೇಳ್ದ. ನಾವು ಇನ್ಮುಂದೆ ಎಂತಹ ಸಾರ್ಕನ್ನ ಮಾಡಬೇಕು ಅಂದ್ರೆ ಅದು ಕೇವಲ ಒಂದು ದೇಶದ ಇಷ್ಟದಂತೆ ನಡಿಬಾರ್ದು ಅಂತ. ಹೆಸರು ಹೇಳಿಲ್ಲ ಅಂದ್ರೂ ಅವನು ಬೆಟ್ಟು ಮಾಡಿ ತೋರಿಸಿದ್ದು ಮಾತ್ರ ಭಾರತದ ಕಡೆಗೆ. ಜೂನ್ ಮೂವತ್ತರಂದು ಚೀನಾ, ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಅಧಿಕಾರಿಗಳು ಮೀಟಿಂಗ್ ಅನ್ನು ಮಾಡಿದ್ರು. ಅವರ ಉದ್ದೇಶ ಮಾಲ್ಡೀವ್, ಶ್ರೀಲಂಕಾ ಮತ್ತು ಅಫ್ಘಾನಿಸ್ತಾನವನ್ನ ಈ ಗುಂಪಿಗೆ ಸೇರಿಸಿಕೊಳ್ಳೋದು. ಆದ್ರೆ ರಿಯಾಲಿಟಿ ಏನ್ ಗೊತ್ತಾ, ಯಾರು ಕೂಡ ಬರ್ತಾಗಿಲ್ಲ. ಚೀನಾಗೆಷ್ಟೇ ಪ್ರೆಷರ್ ಹಾಕಿದ್ರೋ ಸ್ವಾಮಿ ನಮ್ಮನ್ನ ಬಿಟ್ಟು ಬಿಡಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಇಲ್ಲಿವೆ ನೋಡಿ. ಮೊದಲನೇದು ಆರ್ಥಿಕ ಅವಲಂಬನೆ. ಸ್ನೇಹಿತರೆ, ನೇಪಾಳ ಒಟ್ಟು ವ್ಯಾಪಾರದಲ್ಲಿ ಅರವತ್ತೈದು ಪರ್ಸೆಂಟ್ ಭಾರತದ ಜೊತೆಗೆ ನಡೆಯುತ್ತೆ. ಭೂತಾನ್ನ ಎಂಬತ್ತು ಪರ್ಸೆಂಟ್ ವ್ಯಾಪಾರ ಭಾರತದ ಜೊತೆಗೆ ಆಗುತ್ತೆ. ಇನ್ನು ಭೂತಾನ್ ತಾನು ಉತ್ಪಾದಿಸಿದ ವಿದ್ಯುತ್ತನ್ನ ಮಾರಿ ದುಡ್ಡು ಮಾಡೋದೇ ಭಾರತದಿಂದ. ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್ ಕೂಡ ತಮ್ಮ ದಿನನಿತ್ಯದ ಅಗತ್ಯತೆಗಳಿಗೆ ಭಾರತವನ್ನೇ ಅವಲಂಬಿಸಿವೆ. ಹೀಗಿರುವಾಗ ಭಾರತ ಬೇಡ ಅಂತ ಹೇಳಿ ಚೀನಾದ ಹಿಂದೆ ಹೋದ್ರೆ ಊಟಕ್ಕೆ ಪರದಾಡಬೇಕಾಗುತ್ತೆ ಅನ್ನೋ ಭಯ ಇವರಿಗಿದೆ. ಇದಲ್ಲದೆ ಭಾರತದ ಏಟು, ಯಾರಾದರೂ ಚೀನಾ ಪಾಕ್ ಗುಂಪು ಸೇರ್ಕೊಂಡ್ರೆ ಅದು ನೇರವಾಗಿ ಆಂಟಿ ಇಂಡಿಯಾ ನಿಲುವು ಅಂತಾನೆ ಅರ್ಥವಾಗುತ್ತೆ. ಆಗ ಭಾರತ ಸುಮ್ಮನೆ ಕೂರುತ್ತಾ? ಖಂಡಿತವಾಗ್ಲೂ ಇಲ್ಲ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಆದಾಗ ಅಥವಾ ಭಾರತ ವಿರೋಧಿ ಹೇಳಿಕೆ ಬಂದಾಗ ಭಾರತ ಅಲ್ಲಿನ ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ ಮೇಲೆ ನಿರ್ಬಂಧವನ್ನ ಹೇರಿದ್ದನ್ನು ನೋಡಿದ್ದೀರಾ. ಅದರಿಂದ ಬಾಂಗ್ಲಾದೇಶದ ಆರ್ಥಿಕತೆ ನಲುಗಿ ಹೋಗಿದೆ. ಇದೇ ಗತಿ ತಮಗೂ ಬಂದ್ರೆ ಏನು ಮಾಡೋದು ಅಂತ ಉಳಿದ ದೇಶಗಳಿಗೆ ಭಯ ಇದೆ. ಇದಲ್ಲದೆ ಶ್ರೀಲಂಕಾ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾಕೆ ದಿವಾಳಿ ಆಯ್ತೇಳಿ? ಚೀನಾದ ಸಾಲದಿಂದ. ಹಂಬನ್ಟೋಟ ಬಂದರನ್ನ ಹೇಗೆ ಚೀನಾ ಕಿತ್ಕೊಳ್ತು ಅನ್ನೋದು ಜಗತ್ತಿಗೆ ಗೊತ್ತಿದೆ. ಮಾಲ್ಡೀವ್ಸ್ ಕೂಡ ಚೀನಾಕ್ಕೆ ಕೋಟಿ ಕೋಟಿ ಸಾಲವನ್ನ ಬಾಕಿ ಉಳಿಸ್ಕೊಂಡಿದೆ. ನೇಪಾಳ ಈಗ ಬುದ್ಧಿಯನ್ನ ಕಲಿತಿದೆ. ಚೀನಾದ ಬಿಆರ್ಐ ಪ್ರಾಜೆಕ್ಟ್ ಅಡಿ ಸಾಲವನ್ನ ತೆಗೆದುಕೊಳ್ಳೋಕೆ ನೇಪಾಳ ಸ್ಪಷ್ಟವಾಗಿ ನೋ ಅಂತ ಹೇಳಿದೆ. ನಮಗೆ ಸಾಲ ಬೇಡ, ಏನಾದ್ರೂ ದಾನವಾಗಿ ಕೊಡಿ ಅಂತ ನೇಪಾಳ ಹೇಳ್ತಾಗಿದೆ. ಅಂದ್ರೆ ಚೀನಾದ ನಯವಂಚಕತನ ಈ ದೇಶಗಳಿಗೆ ಈಗ ಚೆನ್ನಾಗಿ ಅರ್ಥವಾಗಿದೆ. ಇದಲ್ಲದೆ ಕೇವಲ ವ್ಯಾಪಾರ ಅಷ್ಟೇ ಅಲ್ಲ, ಭದ್ರತೆಯ ವಿಷಯದಲ್ಲೂ ಭಾರತವೇ ಈ ಪ್ರದೇಶದ ಸೆಕ್ಯೂರಿಟಿ ಪ್ರೊವೈಡರ್ ಆಗಿದೆ. ಕೊಲಂಬೋ ಸೆಕ್ಯೂರಿಟಿ ಕಾನ್ಕ್ಲೇವ್ ಇರಬಹುದು ಅಥವಾ ಬಿಮ್ಸ್ಟೆಕ್ ಇರಬಹುದು, ಇವೆಲ್ಲವೂ ಪಾಕಿಸ್ತಾನ ಇಲ್ಲದೆಯೇ ಅದ್ಭುತವಾಗಿ ಕೆಲಸವನ್ನ ಮಾಡ್ತಾಗಿವೆ. ಸಾರ್ಕ್ ಇಲ್ದಿದ್ರೇನಂತೆ ಬಿಮ್ಸ್ಟೆಕ್ ಇದೆ, ಬಿಬಿಐಎನ್ ಕಾರಿಡಾರ್ ಇದೆ. ಅಂದ್ರೆ ಬಾಂಗ್ಲಾದೇಶ, ಭೂತಾನ್, ಇಂಡಿಯಾ ಮತ್ತು ನೇಪಾಳದ ಕಾರಿಡಾರ್ ಇದೆ. ಪಾಕಿಸ್ತಾನವನ್ನ ಬಿಟ್ಟು ಉಳಿದವರೆಲ್ಲ ಒಟ್ಟಾಗಿದ್ದಾರೆ. ಹಾಗಾಗಿ ಪಾಕಿಸ್ತಾನಕ್ಕೆ ಮಾತ್ರ ಸಾರ್ಕ್ ಬೇಕಿದೆ, ತನ್ನ ಅಸ್ತಿತ್ವವನ್ನ ಉಳಿಸಿಕೊಳ್ಳೋಕೆ ಭಾರತಕ್ಕಲ್ಲ. ಸ್ನೇಹಿತರೆ, ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಏನು ಅಂದ್ರೆ, ಚೀನಾ, ಪಾಕ್, ಬಾಂಗ್ಲಾ ಅಕ್ಷರಶಃ ಭಾರತವನ್ನ ಸುತ್ತುವರಿಯಲು ನೋಡ್ತಾಗಿದ್ದಾರೆ. ಪಶ್ಚಿಮದಲ್ಲಿ ಪಾಕಿಸ್ತಾನ, ಉತ್ತರದಲ್ಲಿ ಚೀನಾ ಮತ್ತು ಪೂರ್ವದಲ್ಲಿ ಈಗ ಬಾಂಗ್ಲಾದೇಶ. ಇದನ್ನ ತ್ರೀ ಫ್ರಂಟ್ ವಾರ್ ಸನ್ನಿವೇಶ ಅಂತ ಕರಿಬಹುದು. ಇದು ನಿಜಕ್ಕೂ ಭಾರತಕ್ಕೆ ಒಂದು ಚಾಲೆಂಜ್ ಆಗಿದೆ. ಆದ್ರೆ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ಹತ್ರ ಭಾರತವನ್ನ ರೀಪ್ಲೇಸ್ ಮಾಡುವ ಕೆಪಾಸಿಟಿ ಇದೆಯಾ? ಒಂದ್ ಕಡೆ ಚೀನಾದ ಎದುರು ದೊಡ್ಡ ಪಾತ್ರೆಯನ್ನ ಇಟ್ಕೊಂಡು ಭಿಕ್ಷೆ ಬೇಡ್ತಾಗಿರುವ ಪಾಕಿಸ್ತಾನ, ಇನ್ನೊಂದ್ ಕಡೆ ಚಿಕ್ಕ ಪಾತ್ರೆಯನ್ನ ಹಿಡ್ಕೊಂಡು ನಿಂತಿರುವ ಬಾಂಗ್ಲಾದೇಶ. ಇವರು ನೇಪಾಳಕ್ಕಾಗಲಿ ಶ್ರೀಲಂಕಾಕ್ಕಾಗಲಿ ಏನ ತಾನೇ ಕೊಡಬಲ್ರು? ಸಾಲ ಕೊಡಕ್ಕೆ ಅವ್ರ ಹತ್ರನೇ ದುಡ್ಡಿಲ್ಲ. ಇನ್ನು ಚೀನಾ ಸಾಲ ಕೊಡುತ್ತೇನೋ ನಿಜ, ಆದ್ರೆ ಅದು ಕುತ್ತಿಗೆಗೆ ಕುಣಿಕೆ ಹಾಕಿದ ಹಾಗೆ. ಹಾಗಂತ ನಾವು ರಿಲ್ಯಾಕ್ಸ್ ಆಗೋ ಹಾಗಿಲ್ಲ ಸ್ನೇಹಿತರೆ. ಬಾಂಗ್ಲಾದೇಶದಲ್ಲಿ ಯೂನಿಸ್ ಸರ್ಕಾರ ಅಥವಾ ಆಂಟಿ ಇಂಡಿಯಾ ಮನಸ್ಥಿತಿ ಇರುವವರು ಅಧಿಕಾರದಲ್ಲಿ ಇರುವವರೆಗೂ ಈ ಗುಂಪು ಹೀಗೆ ಇರುತ್ತೆ. ಇವರು ಭಾರತಕ್ಕೆ ಚುಚ್ಚುಮದ್ದು ಕೊಡಕ್ಕೆ ನೋಡ್ತಾನೆಗಿರ್ತಾರೆ. ಭಾರತ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಸರ್ಕಾರಗಳು ಬದಲಾಗಬಹುದು, ಆಂತರಿಕ ಸಮಸ್ಯೆಗಳು ಬರಬಹುದು. ಅಂತಹ ಟೈಮನ್ನೇ ನೋಡಿ ಇವರು ಕಾಯ್ತಾಗಿರ್ತಾರೆ. ಆದ್ರೆ ಸದ್ಯದ ಮಟ್ಟಿಗೆ ಸಾರ್ಕ್ ಮೈನಸ್ ಇಂಡಿಯಾ ಅನ್ನೋದು ಒಂದು ದೊಡ್ಡ ಜೋಕ್ ಆಗಿದೆ. ಭಾರತವಿಲ್ಲದೆ ದಕ್ಷಿಣ ಏಷ್ಯಾ ಊಹಿಸಿಕೊಳ್ಳೋದು ಸೂರ್ಯನಿಲ್ಲದ ಹಗಲನ್ನ ಊಹಿಸಿಕೊಂಡ ಹಾಗೆ. ಈ ಪ್ರದೇಶದ ಎಂಬತ್ತು ಪರ್ಸೆಂಟ್ ಜಿಡಿಪಿ ಮತ್ತು ಎಂಬತ್ತು ಪರ್ಸೆಂಟ್ ಜನಸಂಖ್ಯೆ ಭಾರತದಲ್ಲೇ ಇದೆ. ಆನೆಯನ್ನ ಬಿಟ್ಟು ಇರುವೆಗಳೆಲ್ಲ ಸೇರಿ ರಾಜ್ಯಭಾರ ಮಾಡ್ತೀವಿ ಅಂದ್ರೆ ನಡೆಯುತ್ತಾ? ಚಾನ್ಸೇ ಇಲ್ಲ ಸ್ನೇಹಿತರೆ. ಕೊನೆದಾಗಿ ಹೇಳೋದಾದ್ರೆ, ಭಾರತ ತನ್ನ ನೆರೆಹೊರೆಯ ದೇಶಗಳಿಗೆ ಕೇವಲ ಪಾರ್ಟ್ನರ್ ಅಲ್ಲ, ಅದೊಂದು ಭರವಸೆ. ಆಪತ್ತಿಗೆ ಆಗುವವನೇ ನೆಂಟ ಎಂಬಂತೆ ಕಷ್ಟ ಬಂದಾಗ ಚೀನಾ ಓಡಿ ಹೋಗುತ್ತೆ, ಆದ್ರೆ ಭಾರತ ಜೊತೆಗೆ ನಿಲ್ಲುತ್ತೆ. ಇದನ್ನ ಅರ್ಥ ಮಾಡ್ಕೊಂಡಿರೋ ಉಳಿದ ದೇಶಗಳು ಚೀನಾದ ಈ ಆಕ್ಸಿಸ್ಗೆ ನೋ ಎಂಟ್ರಿ ಬೋರ್ಡ್ ಅನ್ನ ಹಾಕಿವೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಭಾರತದ ಈ ರಾಜತಾಂತ್ರಿಕ ಗೆಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಬಾಂಗ್ಲಾದೇಶ ಪಾಕಿಸ್ತಾನದ ದಾರಿಯಲ್ಲೇ ಹೋಗಿ ನಾಶವಾಗುತ್ತಾ ಅಥವಾ ಬುದ್ಧಿ ಕಲಿಯುತ್ತಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.